ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಈ ವೇದಿಕೆ ಮೇಲೆ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ತಾಲೂಕು ಮುಖಂಡರೇ ಮತ್ತು ನಮ್ಮ ಮುದುಗಿರಿ ದಡ್ಡೂರು ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಮುಖಂಡರೇ ಅಣ್ಣ ತಮ್ಮಂದರೆ ಮತ್ತು ಪತ್ರಿಕಾ ಮಿತ್ರರೆ ನಾವು ಇವತ್ತು ಇಲ್ಲಿ ಸೇರಿರುವುದು ಕಾರ್ಯಕ್ರಮ ಅಂದರೆ ಕರ್ನಾಟಕ ಲೋಕಸಭೆಯ ಚುನಾವಣೆ ಬಂದಿದೆ ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮ ಕೌ ಕೆ ವಿ ಗೌತಮ್ ಅವರ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು ಮೊಟ್ಟ ಮೊದಲನೇದಾಗಿ ಎಬ್ನಿಯಿಂದ ಪ್ರಾರಂಭವಾಗಿ ಈಗ ಇದು ಐದನೇ ಪಂಚಾಯತಿಗೆ ಆಗಮಿಸಿದೀವಿ ಮುದುಗಿರಿಗೆ ಐದನೇ ಪಂಚಾಯತಿಗೆ ಆಗಮಿಸಿದೀವಿ ಇಲ್ಲಿ ಇಲ್ಲಿಂದ ತಿರ್ಗ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿದೀರ ಮುದುಗಿರಿ ಪಂಚಾಯಿತಿಯಲ್ಲಿ ನಮ್ಮ ರಾಜೇಂದ್ರ ಅನ್ನ ಹೇಳ್ದಂಗೆ ಇದು ದೊಡ್ಡ ಪಂಚಾಯತಿ ಸುಮಾರು ಇಪ್ಪತ್ ಮೂರು ಅಲ್ಲಿಗಳಿದೆ ಅಂತ ಅನ್ಸುತ್ತೆ ನನಗೆ ಇರುವ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹಳ್ಳಿಗಳಿದೆ ದೊಡ್ಡ ಪಂಚಾಯತಿ ಇದು ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿದ್ದೀರಾ ಆವಾಗಲೇ ನಮ್ಮ ಅಂಬರೀಷ್ ಅನ್ನ ಹೇಳಿದ್ರು ನಮ್ಮ ಶಾಸಕರು ಅಂತ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಾನು ಕಡಿಮೆ ಅಂತರದಲ್ಲಿ ಸೋತಿದ್ರು ಶಾಸಕರ ಅಲ್ಲದೇ ಇದ್ರು ಶಾಸಕರಾಗಿ ನಮಗೆ ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಮುಂದಿನ ದಿನಗಳಲ್ಲಿ ಪಂಚಾಯತ್ ಹೋಗಿ ಬರ್ತಾ ಇದ್ದೀನಿ ಇದೇ ಸಹಕಾರ ಇದ್ರೆ ಮುಂದಿನ ದಿನಗಳಲ್ಲಿ ನಾನು ಶಾಸಕರಾಗ್ತೀನಿ ಅಂತ ನನಗೆ ನಂಬಿಕೆ ಇದೆ ನಿಮ್ಮ ಪ್ರೀತಿ ವಿಶ್ವಾಸಗಳನ್ನು ಹಿಂಗೆ ಮುಂದುವರಿಸಿಕೊಂಡು ಹೋಗ್ತೀನಿ ನಮ್ಮ ಕೊತ್ತೂರು ಮಂಜಿನ ಆಶೆಗಳನ್ನು ಸಹ ಅವರು ಏನು ಹೇಳಿದರೆ ನಮಗೆ ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ತೀವಿ ಅದರಲ್ಲಿ ಎರಡನೇ ಡೌಟ್ ಇಲ್ಲ ನಿಮ್ಮ ಸಹಕಾರಗಳನ್ನೆಲ್ಲ ತಗೊಂಡು ಪಕ್ಷವನ್ನು ಬಲಪಡಿಸ್ತೀವಿ ಇವಾಗ ನಾವು ಗೌತಮ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೇಳಲು ಬಂದಿದ್ದೀವಿ ನೀವು ಪ್ರತಿ ಬೂತ್ಗೂ ಹೋಗಿ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಶ್ರೀರಕ್ಷೆಯಾಗಿ ಮುಂದೆ ಇಟ್ಟುಕೊಂಡು ಪ್ರತಿಭೂತಿಗೂ ನಿಮ್ಮ ಜತೆಗೆ ಹೆಣ್ಣು ಮಕ್ಕಳನ್ನು ಸಹ ಕರ್ಕೊಂಡೋಗಿ ಪ್ರತಿ ಬೂತಿಗೂ ನಮ್ಮ ಕಾಂಗ್ರೆಸ್ ಪರವಾಗಿ ನೀವು ಓಟ್ ಕೇಳಬೇಕಾಗತ್ತೆ ಕೇಳಿ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸಬೇಕು ಹಾಗೆ ನಮ್ಮ ಕೊತ್ತೂರು ಮಂಜನ್ನ ಸಹ ಬರ್ತಾರೆ ನಮ್ಮ ಹೋಬ್ಳಿ ಮಟ್ಟದಲ್ಲಿ ಐದು ಹೋಬಳಿಗಳಲ್ಲಿ ಐದು ನಾವು ಏಲ್ಪಟ್ಟಿ ನಮ್ಮ ಅಧ್ಯಕ್ಷರು ಮತ್ತು ಮುಖಂಡರು ನಿಗದಿಪಡಿಸ್ತಾರೆ ಬೆಳ್ಳೆ ಆ ದಿನಾಂಕಗಳನ್ನ ತಮಗೆಲ್ಲ ತಿಳಿಸ್ತೀವಿ ಆ ದಿನಾಂಕಗಳಲ್ಲಿ ಆ ಟೈಮಲ್ಲಿ ನಮ್ಮ ಕೆ ವಿ ಕೆ ವಿ ಗೌತಮ್ ಅವರು ಅಭ್ಯರ್ಥಿ ಮತ್ತು ನಮ್ಮ ಪುತ್ತೂರು ಅವರು ಬರ್ತಾರೆ ಪ್ರಚಾರ ಕಾರ್ಯಕ್ರಮಕ್ಕೆ ಆ ಟೈಮಲ್ಲಿ ನಿಮಗೂ ವಿಷಯನ ತಿಳಿಸ್ತೀವಿ ನಿಮ್ಮ ಕೇಂದ್ರ ಸರ್ಕಾರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಈಗ ಎಲ್ಲ ಲೀಡರ್ಗಳು ಹೇಳಿದ್ರು ನಾವು ಅದನ್ನೇ ಹೇಳ್ಬೇಕಾಗತ್ತೆ ಅದಕ್ಕೋಸ್ಕರ ನಾವೇನು ಹೇಳೋದಿಲ್ಲ ಕೆಲವು ಈಗ ಉದ್ಯೋಗ ಸೃಷ್ಟಿ ಅಂತ ಹೇಳಿದ್ರು ಯಾವ ಉದ್ಯೋಗವೂ ಇಲ್ಲ ಎಲ್ಲ ಹಳ್ಳಿಗಳಲ್ಲೂ ಕೂಡ ನಿರುದ್ಯೋಗಗಳಾಗಿ ಹಂಗೆ ಉಳಿದಿದ್ದಾರೆ ಎಲ್ಲ ನಿಮಗೆ ಗೊತ್ತಿದೆ ಯಾವ ಉದ್ಯೋಗ ಕೊಟ್ಟಿಲ್ಲ ಇರೋ ಉದ್ಯೋಗವೇ ಇನ್ನೂ ಹೋಯ್ತು ಇಷ್ಟು ಇಷ್ಟೊತ್ತಿಗೆ ಹನ್ನೆರಡು ಅವರು ಅವರ ವಾಗ್ದಾನದ ಪ್ರಕಾರ ಅವರು ಹತ್ತು ವರ್ಷದ ಕೆಳಗಡೆ ಕೊಟ್ಟಿರುವ ವಾಗ್ದಾನದ ಪ್ರಕಾರ ಹನ್ನೆರಡುವರೆ ಕೋಟಿ ಉದ್ಯೋಗಗಳು ಆಗಬೇಕಾಗಿತ್ತು ಇವತ್ತಿನ ಪರಿಸ್ಥಿತಿಗೆ ಇದುವರೆಗೂ ಯಾವ ಉದ್ಯೋಗ ಸೃಷ್ಟಿಯೂ ಇದುವರೆಗೂ ಆಗಿಲ್ಲ ಸುಮ್ಮನೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತೀವಿ ಯಾವ ಉದ್ಯೋಗವೂ ಇಲ್ಲ ಉದ್ಯೋಗ ಮಾಡ್ತಾ ಈಗ ಜಿ ಎಸ್ ಟಿ ತಂದ್ಬಿಟ್ಟು ಹದಿನಾಲ್ಕು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ತಂದ್ಬಿಟ್ಟು ಚಿಕ್ಕ ಚಿಕ್ಕ ಕಂಪನಿಗಳೆಲ್ಲ ಮುಚ್ಕೊಂಡು ಹೋಗೋಯ್ತು ಈಗ ಅವ್ರು ಇನ್ನೂ ನಿರುದ್ಯೋಗಗಳಾಗ್ಬಿಟ್ಟಿದ್ದಾರೆ ನಿರುದ್ಯೋಗಳಾಗ್ಬಿಟ್ಟು ಬಜಾರ್ಗೆಲ್ಲ ಬಂದ್ಬಿಟ್ರು ಈಗ ದೊಡ್ಡ ದೊಡ್ಡ ಕಂಪ್ನಿಗಳಿಗೆಲ್ಲ ನಿಮಗೆ ಗೊತ್ತಿದೆ ಎಲ್ಲ ಒಂದನೇ ಹಂತದ ಅವಾಗಲೇಳ್ತಾರ ನೀರ ಮೋದಿಗಳು ಹೆಸರು ಯಾವ ಮೋದಿ ನೀರವ್ ಮೋದಿ ಅಂಬಾನಿ ಮತ್ತೊಂದು ಎಲ್ಲ ಆ ಕ್ಯಾಟಗರಿ ಅವ್ರಿಗೆ ಈ ಐದು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿಗಳನ್ನ ಮನ್ನಾ ಮಾಡಿದ್ದಾರೆ ನಿಮ್ಗೆ ಗೊತ್ತಿದೆಯಾ ಇಲ್ವೋ ಮೊನ್ನೆ ಟಿವಿ ಬರ್ತಿತ್ತು ಹತ್ತು ಲಕ್ಷ ಕೋಟಿಗಳು ಮನ್ನಾ ಮಾಡಿರೋದು ಇಲ್ಲಿ ಈ ಐದು ವರ್ಷದಲ್ಲಿ ಮಾತ್ರ ಇನ್ನ ಎರಡನೇ ಹಂತದ ನಾಯಕರು ಲೆಕ್ಕ ಹಾಕಿದಾಗ ಇನ್ನು ಇಪ್ಪತ್ತು ಲಕ್ಷ ಹೋಗುತ್ತೆ ಮೂವತ್ತು ಲಕ್ಷ ಕೋಟಿಗಳಿಗೆ ಹೋಗುತ್ತೆ ನಮ್ಗಂತ ಲೆಕ್ಕ ಗೊತ್ತಿಲ್ಲ ಅದು ನೀವೇ ನೀವೇ ಊಹೆ ಮಾಡ್ಕೋಬೇಕು ಒಂದನೇ ಹಂತದ ನಾಯಕರಿಗೆ ಮಾತ್ರ ಈ ಐದು ವರ್ಷದಲ್ಲಿ ಮನ್ನಾ ಮಾಡಿರುವಂತ ಅಮೌಂಟ್ ಹತ್ತು ಲಕ್ಷ ಕೋಟಿಗಳು ಇನ್ನ ಆ ದೊಡ್ಡ ದೊಡ್ಡವರಿಗೆ ಅಷ್ಟು ಮನ್ನಾ ಮಾಡ್ತಾ ಇದ್ದಾರೆ ಆದ್ರೆ ಬಡವರ್ಗ ಕೊಡುವ ಈ ಗ್ಯಾರಂಟಿ ಮಾತ್ರ ದಿವಾಲಿ ಆಗುತ್ತಂತ ಟೀಕೆ ಮಾಡ್ತಾರೆ ಇದೆಲ್ಲ ನೀವು ಮನವರಿಕೆ ಮಾಡ್ಕೋಬೇಕು ನಮಗೆ ಬಡ್ಜೆಟ್ ಅಲ್ಲಿ ಯಾವ ವರ್ಷನೂ ಇಲ್ಲ ಯಾವ ವರ್ಷನೂ ಇಲ್ಲ ಈ ವರ್ಷದಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಕೋಟಿ ರಿಸರ್ವ್ ಮಾಡಿದ್ದಾರೆ ನಿಮಗೆ ಎಲ್ಲ ಗೊತ್ತಿದೆ ನೀವು ಗ್ಯಾರಂಟಿಗಳ ಯೋಜನೆಗೂ ಸಪರೇಟಾಗಿ ಸಂಪನ್ಮೂಲಗಳನ್ನು ಕ್ರೋಡೀಕರಣ ಮಾಡಿದ್ದಾರೆ ನೀವೇನು ಪಡಬೇಕಾಗಿಲ್ಲ ಕೆಲವರು ಹೇಳ್ತಾರೆ ಕೆಲವರು ಏನೇನು ಇಲ್ಲ ಸಲ್ಲದ ಮಾತುಗಳೆಲ್ಲ ಹೇಳ್ತಾರೆ ನಂಬಬೇಡಿ ಅದಕ್ಕೆ ಸರ್ಕಾರವೇ ನಮ್ಮ ಏನು ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ನಮಗೆ ಮೀಸಲಿಟ್ಟಿದ್ದಾರೆ ಎಷ್ಟು ಅಮೌಂಟ್ ಒಂದು ಐವತ್ತು ಲಕ್ಷ ಕೋಟಿಗಳು ಮೂವತ್ತು ಲಕ್ಷ ಕೋಟುಗಳು ಎಂಬತ್ತು ಲಕ್ಷ ಕೋಟಿಗಳು ಅಂತ ಈ ಥರ ನಮಗೆ ಇಯರ್ ಇಯರ್ ಆಗಿ ನಮಗೆ ಯಾವ ತರ ಬಡ್ಜೆಟ್ ಬೇಕೋ ಆ ತರ ಬಡ್ಜೆಟ್ ಅನ್ನ ನಾವು ಮೀಸಲಿಟ್ಟಿದ್ದಾರೆ ಅದಕ್ಕೆ ಸಂಪನ್ಮೂಲಗಳು ಕೂಡ ಕೃಡೀಕರಿಸಿದ್ದಾರೆ ನಮ್ಮ ಸಿದ್ದರಾಮಯ್ಯ ಮತ್ತು ನಮ್ಮ ಡಿ ಆದ ಶಿವಕುಮಾರ್ ಅವರು ನಮ್ಮ ಸರ್ಕಾರದಲ್ಲಿ ಖರ್ಚಿ ಅದಕ್ಕೆ ರಿಸರ್ವ್ ಮಾಡಿದ್ದಾರೆ ನಮ್ಮ ಇದನ್ನ ನೀವು ಮುಂದೆ ಇಟ್ಟುಕೊಂಡು ಪ್ರತಿ ಅಲ್ಲಿಗೂ ಹೋಗಿ ಪ್ರತಿ ಮನೆಗೂ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಓಟ್ ಕೇಳಿ ನಮ್ಮ ಕೆ ವಿ ಗೌತಮ್ ಅವ್ರನ್ನ ಗೆಲ್ಲಿಸ್ಕೊಟ್ಟು ಕೊಡಬೇಕಂತ ತಮ್ಮಲ್ಲಿ ಮನಸ್ಪೂರ್ತವಾಗಿ ನಾನು ವಿನಂತಿಸ್ಕೊಡ್ತಾ ಇದ್ದೀನಿ ಈ ಮಾರ್ದಲ್ಲಿ ನನ್ನ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಮಾತನವನ್ನು ಮುಗಿಸ್ತಾ ಇದ್ರಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ